ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಅಂತೂ ಇಂತೂ ಇವತ್ತು ಬಿಸಿಲು ಕಾಣಿಸ್ತಾ ಇದೆ. ಒಂದು 3-4 ದಿವಸದಿಂದ ಸೈಕ್ಲಾನ್ ಹಿಡಿದು ಊರೀಟು ಗಿಜಿ ಗಿಜಿ ಮಳೆರಾಯ ಮತ್ತು ಬಿಸಿಲಿಲ್ಲದೆ ವಾತಾವರಣ ಎಲ್ಲ ಒಂಥರ ಮಬ್ಬು ಅನ್ನಿಸ್ತಿತ್ತು. ಎಲ್ರಿಗೂ ನಮಸ್ಕಾರ ತಿಳಿಸ್ತಾ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಕೇಳ್ಕೊಳ್ತಾ ನನ್ನ ದಿನಚರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ಲು ಎಲ್ಲ ಮನೆ ಸ್ವಚ್ಛ ಮಾಡಿಕೊಂಡು ಹಾಲು ಕಾಸ್ಕೊಂಡು ನನ್ನ ಮಗನ ಎದ್ದೇಳ್ಸೋಣ ಅಂತ ಬಂದೆ. ಅವನು ಗಾಢ ನಿದ್ರೆಯಲ್ಲಿದ್ದ, ರಾತ್ರಿ ನೈಟ್ ಡ್ಯೂಟಿ ಮಾಡಿದ್ದ ಅವನು, ಹಾಗಾಗಿ ಮಲಗಿದ್ದ. ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡೆ, ಸ್ವಲ್ಪ ಶೇಂಗಾ ಬೀಜ ಹುರ್ಕೊಂಡು ಶೇಂಗಾ ಸಿಪ್ಪೆ ಎಲ್ಲ ತೆಗೆದು ಸ್ವಚ್ಛ ಮಾಡಿಕೊಂಡು 4-5 ತೆಂಗಿನಕಾಯಿ ಚೂರು, ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೊಂಡೆ, ಕೊತ್ತಂಬರಿ ಕಟ್ ಮಾಡಿಕೊಂಡು ಬೆಲ್ಲ, ಹುಣಸೆಹಣ್ಣು, ಉಪ್ಪು ಹಾಕಿ ಶೇಂಗಾ ಚಟ್ನಿಗೆ ರೆಡಿ ಮಾಡಿಕೊಂಡೆ. ಒಂದು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿಕೊಂಡು ನೀರಲ್ಲಿ ನೆನೆಸಿಟ್ಟಿದ್ದೆ, ಬೇಗ ಸಿಪ್ಪೆ ಬಿಡ್ತವೆ ಅಂತ. ಇದು ಪಡ್ಡು ಮಾಡೋಕ್ಕೆ ಪಡ್ನಿಟ್ಟು ರೆಡಿ ಮಾಡಿದ್ದೆ. ಪಡ್ನಿಟ್ಟು ಮಾಡೋದಕ್ಕೆ ನಾನು 3 ಲೋಟ ಅಕ್ಕಿಗೆ 1 ಲೋಟ ಉದ್ದಿನಬೇಳೆ, 2 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಮೆಂತ್ಯಕಾಳು ಹಾಕಿ ಒಂದು 6ರಿಂದ 7 ತಾಸು ನೆನೆಸಿ ರಾತ್ರಿ ರುಬ್ಬಿಟ್ಟಿರ್ತೀನಿ. ರಾತ್ರಿಯೇ ಸೋಡಾ ಉಪ್ಪು ಹಾಕಿದ್ದೆ, ಯಾಕಂದರೆ ಇದು ಚಳಿಗಾಲ. ಚಳಿಗಾಲ ಆಗಿರೋದ್ರಿಂದ ರಾತ್ರಿಯೇ ಉಪ್ಪು ಸೋಡಾ ಹಾಕಿಟ್ಟರೆ ಅದು ಚೆನ್ನಾಗಿ ಉಬ್ಬುತ್ತೆ, ಹುಳಿ ಬರುತ್ತೆ. ಹಾಗಾಗಿ ಮತ್ತು ಅದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸಾಸಿವೆ, ಜೀರಿಗೆ ಹಾಕಿ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡು ನಂತರ ಪಡ್ಡಿನ ಹಂಚಿಟ್ಟು ಯಾವ ಆಕಾರದಲ್ಲಿ, ಆಕಾರ ಅನ್ನೋದಕ್ಕಿಂತ ಗಾತ್ರ, ಸಣ್ಣ ಬೇಕಂದರೆ ಸಣ್ಣದು, ದೊಡ್ಡದು ಬೇಕಂದರೆ ದೊಡ್ಡದು, ಈ ಥರ ಪಡ್ಡು ಮಾಡಿಕೊಂಡು ಇವತ್ತಿನ ತಿಂಡಿ, ಇವತ್ತಿನ ದಿನಚರಿನ ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗನಿಗೆ ಇಷ್ಟಪಟ್ಟು ಅವನು ಇದ್ದಾಗ ಈ ಥರದ್ದೆಲ್ಲ ಅವ್ನು ಕೇಳಿದ್ದು ಮಾಡ್ತೀನಿ. ಮಕ್ಕಳ ಸಂತೋಷನೇ ನಮ್ಮ ಸಂತೋಷ ಅಲ್ವಾ, ಎಲ್ರಿಗೂ ಅದೇ ಇರುತ್ತೆ. ಅದನ್ನೇ ನಾನು ತಿಳಿಸ್ತಾ ಇದ್ದೀನಿ. ಅವನು ನೈಟ್ ಡ್ಯೂಟಿ ಮಾಡಿರೋದ್ರಿಂದ ಇನ್ನೂ ಮಲಗಿದ್ದ. ನಮ್ಮ ಮನೆಯವರು ಅಷ್ಟೊತ್ತಿಗೆ ಬಂದು ಟಿಫನ್ ಮಾಡ್ಕೊಂಡು ಹೋದರು. ಮತ್ತು ನಾನು ಟಿಫನ್ ಮಾಡೋಣ ಅಂತೇಳಿ ಪಡ್ಡು ಹಾಕ್ಕೊಳ್ತಾ ಇದ್ದೀನಿ. ಈ ಪಡ್ಡಿಗೆ ಹಸಿ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಜೀರಿಗೆ ಹಾಕೋದ್ರ ಜೊತೆಗೆ ಕೆಲವೊಬ್ಬರು ಎಲ್ಲ ಥರದ ತರಕಾರಿ ಅಂದರೆ ಕ್ಯಾರೆಟು, ಹಸಿ ಕೊಬ್ಬರಿ ಇವನ್ನೂ ಹಾಕ್ಕೊಳ್ತಾರೆ. ನಾನು ಒಮ್ಮೆ ಟ್ರೈ ಮಾಡಿದ್ದೆ, ಸಬ್ಸಿಗೆ ಸೊಪ್ಪು ಹಾಕಬೇಕು, ಇನ್ನೂ ರುಚಿಯಾಗುತ್ತೆ ಪಡ್ಡು ಮಾಡುವಾಗ. ನಾನು ಹಾಕಿ ನೋಡಿದ್ದೆ, ಭಾಳ ರುಚಿಯಾಗಿತ್ತು. ಅದು ನನ್ನೊಬ್ಬಳಿಗೆ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೆ, ನನ್ನ ಮಗನಿಗೆ ಆ ಥರ ಇಷ್ಟ ಆಗಲ್ಲ. ಯಾವಾಗಲೂ ಈ ಥರ ಮಾಡಿರ್ತೀವಲ್ಲ ನಾವು, ಹಾಗಾಗಿ ಅವರಿಗೆ ಇದೇ ಥರ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಬೇರೆ ಥರ ತರಕಾರಿ ಹಾಕಿ ಮಾಡಿಕೊಟ್ಟಾಗ ಇಷ್ಟ ಆಗಲ್ಲ. ನಾನೇ ಬೇಕಾದಾಗ ನಾನು ಆ ಥರ ಹಾಕ್ಕೊಂಡು ಮಾಡ್ಕೊಂಡು ತಿಂದಿರ್ತೀನಿ. ನಾನು ಪಡ್ಡಿನ ಜೊತೆಗೆ ಯಾವಾಗ್ಲೂ ಮೊಸರು ತಿಂತೀನಿ. ಇದು ಬೇಸನ್ ಉಂಡೆ. ನಾನು ಹೋದ ವಾರ ನಮ್ಮ ಅಕ್ಕರ ಊರಿಗೆ ಹೋಗಿದ್ದೆ. ಅಲ್ಲಿ ನಮ್ಮ ಅಕ್ಕ ಬೇಸನ್ ಉಂಡೆ ಮಾಡಿಕೊಟ್ಟಿದ್ಲು, ಅದನ್ನ ತೊಗೊಂಡು ಬಂದಿದ್ದೆ. ಹಾಗಾಗಿ ಅದನ್ನು ಇದ್ರ ಜೊತೆ ಒಂದು ತಿಂದೆ. ಮೊಸರು ಪಡ್ಡು ಒಳ್ಳೆ ಕಾಂಬಿನೇಷನ್ನು. ಯಾವತ್ತಾದರೂ ನೀವು ಪಡ್ಡು ತಿನ್ನುವಾಗ ಮೊಸರು ಹಚ್ಕೊಂಡು ತಿನ್ನಿ, ಬಹಳ ಟೇಸ್ಟಾಗಿರುತ್ತೆ. ಲಕ್ಷ್ಮೀ ನರಸಿಂಹಸ್ವಾಮಿದು ಕಾರ್ತಿಕ ಆಗಿತ್ತು ಮಂಗಳವಾರ ದಿವಸ. ನನ್ನ ಮಗ ನರಸಿಂಹಸ್ವಾಮಿ ಭಕ್ತ, ಅವನು ಪುಳಿಯೋಗರೆ ಪ್ರಸಾದ ಮಾಡಿಸಿದ್ದ, ಮತ್ತು ದೇವಿಗೆ ಅರ್ಚನೆ ಪೂಜೆ ಮಾಡಿಸಿದ್ದ ಲಕ್ಷ್ಮೀ ನರಸಿಂಹಸ್ವಾಮಿಗೆ. ಅವ್ನು ದೇವಸ್ಥಾನಕ್ಕೆ ಹೋಗಿ ಬಂದ. ನಾನು ಹೋಗೋಕ್ಕಾಗಿರಲಿಲ್ಲ, ಅವನು ಹೋಗಿ ಬಂದಿದ್ದ. ಎಲ್ರಿಗೂ ಒಳ್ಳೇದು ಮಾಡಲಿ ನರಸಿಂಹಸ್ವಾಮಿ. ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿದ್ದೆ. ಬಿಸಿಲು ಬರೋದನ್ನೇ ಕಾಯ್ದಿದ್ದೆ. ಮನೆ ಒಳಗಡೆ ಫ್ಯಾನ್ ಕೆಳಗೆ ಒಣಗಿಸ್ತಾ ಇದ್ದೆ ಇವನ್ನ. ಬಿಸಿಲು ಬಂದ ತಕ್ಷಣ ಮೊದಲು ಬಿಸಿಲಿಗೆ ಅವನ್ನ ಹಾಕಿದೆ. ನನ್ನ ಮಗನ ಬಟ್ಟೆನೂ ಒಣಗ್ತಾ ಇದ್ವು. ಹೀಗೆ ನನ್ನ ದಿನಚರಿ. ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ರಿಗೂ ಇಷ್ಟ ಆಗುತ್ತೆ. ಧನ್ಯವಾದಗಳು ಎಲ್ರಿಗೂ. ನನ್ನ ಚಾನಲ್ ನೋಡ್ತಾ ಇರಿ.